ಎಂಟನೇ ಕ್ಲಾಸ್ ಏಳನೇ ಕ್ಲಾಸಲ್ಲೇ ಸ್ಟಾರ್ಟ್ ಆಗುತ್ತೆ. ಎಂಟನೇ ಕ್ಲಾಸಿಂದ ಹಿಡಿದು ಹತ್ತನೇ ಕ್ಲಾಸ್ ಹತ್ತನೇ ಕ್ಲಾಸು ಎಲ್ಲ ಮುಂದೆನೂ ಬೇಕಾಗುತ್ತೆ ಫ್ಯೂಚರಲ್ಲೂ. ಫ್ಯಾಕ್ಟ್ರೈಸ್ ಅಥವಾ ಅಪವರ್ತಿಸಿ ಲೆಕ್ಕಗಳು ನೀವು ಎಲ್ಲ ಕಡೆಯಲ್ಲೂ ಲೆಕ್ಕ ಮಾಡಬೇಕಾಗುತ್ತೆ. ಆದರೆ ಲೆಕ್ಕದ ಒಳಗೆ ಬರ್ತದೆ, ಅರ್ಥ ಆಯ್ತಲ್ಲ? ಇದನ್ನು ನೀವು ಕರೆಕ್ಟಾಗಿ ಕಲ್ತಿದ್ರೆ ದೊಡ್ಡ ಲೆಕ್ಕದೊಳಗೆ ನೀವು ಅಪವರ್ತಿಸಿ ಎಕ್ಸ್ ಬೆಲೆಯನ್ನು ಕಂಡುಹಿಡಿಬೇಕಾಗುತ್ತೆ. ಅಥವಾ ಎಕ್ಸ್ I S I ಯಾವುದೇ ಒಂದು ಚರಾಕ್ಷರಗಳು ಚರಾಕ್ಷರಗಳು A B C D alphabets ಇದೆಯಲ್ಲ, ಅದನ್ನು ವೇರಿಯೇಬಲ್ಸ್ ಅಂತ ಹೇಳ್ತೀವಿ. ಅದರ ಬೆಲೆಯನ್ನು ಕಂಡುಹಿಡಲಿಕ್ಕೆ ಇದನ್ನು ಉಪಯೋಗ. ಇಲ್ಲಿ ಬರುವಂತಹ ಚಿಹ್ನೆಗಳನ್ನು ಯೋಚನೆ ಮಾಡಬೇಕಾಗುತ್ತೆ. ಇಲ್ಲಿ ಪ್ಲಸ್ ಐದು ಎಕ್ಸ್ ಪ್ಲಸ್ ಆರು. ಈಗ ಆರು ಮತ್ತು ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸ್ಬೇಕು. ಆರು ಇಂಟು ಎಕ್ಸ್ ಸ್ಕ್ವಯರ್ ಏನಾಗುತ್ತೆ? ಆರು ಎಕ್ಸ್ ಸ್ಕ್ವಯರ್ ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಏನು ನೋಡಬೇಕಂತಂದರೆ ಈ ಮಧ್ಯದ ಪದವನ್ನು ನೋಡಬೇಕು. ಏನು ಮಾಡಬೇಕು? ಇಲ್ಲಿ ಏನಿದೆ, ಆರರ ಪಕ್ಕ ಯಾವ ಚಿಹ್ನೆ ಇದೆ? ಪ್ಲಸ್ ಇದೆ ಅಂತ ಹೇಳಿದ್ರೆ ನೀವೀಗ ಆರು ಎಕ್ಸ್ ಸ್ಕ್ವಯರ್ ಹೇಗೆ ಮಾಡಿದ್ರೆ ಮೊದಲ ಪದ ಮತ್ತು ಕೊನೆಯ ಪದವನ್ನು ಕ ಗುಣಿಸಿದಾಗ ನಮಗೆ ಆರು ಎಕ್ಸ್ ಸ್ಕ್ವಯರ್ ಬಂತು. ನಿಮಗೆ ಕೂಡಿಸಿದಾಗ ಇಲ್ಲಿ ಪ್ಲಸ್ ಇರೋದ್ರಿಂದ ಕೂಡಿಸಿದಾಗ ನಿನಗೆ ಎಷ್ಟು ಬರಬೇಕು? ಐದು ಎಕ್ಸ್ ಬರಬೇಕು. ಯಾವ ನಂಬರು ಅಂತ ನೀನು ಹುಡುಕಬೇಕು. ಯಾವುದೋ ಎರಡು ನಂಬರ್ ಇದೆ, ಅದನ್ನ ಗುಣಿಸಿದರೆ ನಿಮಗೆ ಆರು ಬರ್ತದೆ, ಕೂಡಿಸಿದ್ರೆ ಎಷ್ಟು ಬರ್ತದೆ? ಐದು ಬರ್ತದೆ. ಯಾವ ನಂಬರು? ಮೂರೆರಡ್ಲಿ ಆರು. ಓಕೆನಾ? ಮೂರೆರಡ್ಲಿ ಆರು. ಇಲ್ಲಿ ಎಕ್ಸ್ ಹಾಕ್ತೀನಿ, ಇಲ್ಲಿ ಎಕ್ಸ್ ಹಾಕ್ತೀನಿ. ಇದನ್ನು ಮೂರು ಮತ್ತು ಎರಡನ್ನು ಗುಣಿಸಿದಾಗ ಎಷ್ಟು ಬಂತು? ಆರು ಬಂತು. X into X X square ಬಂತು. ನನಗಿಲ್ಲಿ ಎಂಥ ಎಕ್ಸ್ ಬೇಕು? ಪ್ಲಸ್ ಎಕ್ಸ್ ಬೇಕು. ಆಗ ಎರಡಕ್ಕೂ ನಾನೇನು ಮಾಡ್ತೀನಿ? ಪ್ಲಸ್ ಪ್ಲಸ್ ಹಾಕ್ತೀನಿ. ಪ್ಲಸ್ ಇದ್ದರೆ ಏನು ಚಿಂತೆ ಇಲ್ಲ, ಎಲ್ಲ ಪ್ಲಸ್ ಹಾಕೋದು, ನಮಗೆ ಐದು ಬರುತ್ತೆ. ಈಗ ನಾನೇನು ಮಾಡ್ತೀನಿ? ಎಕ್ಸ್ ಸ್ಕ್ವಯರ್ ಈ ಜಾಗದಲ್ಲಿ ಈ ಇದೆಯಲ್ಲ ಮಕ್ಕಳೇ, ಐದು ಎಕ್ಸ್ ಅಂತ ಇದೆಯಲ್ಲ ಮಕ್ಕಳೇ, ಈ ಐದು ಎಕ್ಸ್ ಇದ್ದ ಜಾಗದಲ್ಲಿ ನಾನು ಏನನ್ನು ಬರಿಬೇಕು? ಮೂರು ಎಕ್ಸ್ ಮತ್ತು ಎರಡು ಎಕ್ಸನ್ನು ಬರಿಬೇಕು. ಅದನ್ನು ಪ್ಲಸ್, ಬಾಕಿ ಇದನ್ನೆಲ್ಲ ಹಾಗೇ ಬರಿತಾ ಇದ್ದೀನಿ. ಈಗ ಮೂರು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಆರು. ಅರ್ಥ ಆಯ್ತಾ? ಈಗ ನೋಡಿ, ಇದರಲ್ಲಿ ಸಾಮಾನ್ಯ ತೆಗಿಬೇಕು. ನಿಮಗೆ ಗೊತ್ತು ಎಕ್ಸ್ ಸ್ಕ್ವಯರ್ ಅಂತ ಹೇಳಿದ್ರೆ ಏನಂತ ಬರಿತೀರಾ? ಎಕ್ಸ್ ಇಂಟು ಎಕ್ಸ್, ಎಕ್ಸ್ ಘಾತ ಎರಡು ಅಂತ ಹೇಳಿದ್ರೆ ಎಕ್ಸ್ ಇಂಟು ಎಕ್ಸ್ ಅಂತ ಬರಿತೀರಲ್ಲ, ಪ್ಲಸ್ ಮೂರು ಇಂಟು ಎಕ್ಸ್, ಮೂರು ಇಂಟು ಎಕ್ಸ್. ಈಗ ನೋಡಿ, ಇದು ನಿಮಗೆ ಬರೆಯೋದು ನಿಮ್ಗೆ ಅರ್ಥ ಆಗಲಿ ಅಂತ ಬರೆದಿದ್ದೀನಿ, ಇದನ್ನು ಬರೆಯೋ ಅವಶ್ಯಕತೆ ಇಲ್ಲ. ನಿಮ್ಗೆ ಅರ್ಥ ಆಗ್ಲಿಕ್ಕೋಸ್ಕರ ಪೆನ್ಸಿಲಲ್ಲಿ ಬರ್ಕೊಳ್ಳಿ. ಇಲ್ಲಿ ಎಕ್ಸ್ ಕಾಮನ್ ಇದೆ, ಇಲ್ಲೂ ಎಕ್ಸ್ ಇದೆ. ಆಗ ಕಾಮನ್ ಇರೋದನ್ನು ನಾನು ಏನು ಮಾಡಿದೆ, ಈ ರೀತಿ ರೌಂಡ್ ಆಫ್ ಮಾಡಿದೆ. ಆಗ ಇದನ್ನು ಈ ಕಾಮನ್ ಇರೋದನ್ನ, ಸಾಮಾನ್ಯ ಇರೋದನ್ನು ಹೊರಗೆ ತೆಗಿತೀನಿ. ಅರ್ಥ ಆಯ್ತಲ್ವ? ಎಕ್ಸನ್ನು ಇಲ್ಲಿಂದನೂ ಎಕ್ಸ್ ಇದೆ, ಇಲ್ಲಿಂದ, ಆಗ ಒಂದು ಸಲ ಎಕ್ಸ್ ಹೊರಗೆ ತೆಗೆದೆ. ಇನ್ನು ಉಳ್ಕೊಂಡಿರೋದೇನಿಲ್ಲಿ, ಇಲ್ಲಿ ಉಳ್ಕೊಂಡಿರೋದನ್ನ ಮಾತ್ರ ನೀವು ಬ್ರ್ಯಾಕೆಟ್ ಒಳಗೆ ಬರಿಬೇಕು. ಏನು ಉಳ್ಕೊಂಡಿದೆ? ಎಕ್ಸ್ ಪ್ಲಸ್ ಮೂರು. ಆಗ ನೀವು ಇದನ್ನು ಎಕ್ಸ್ ಪ್ಲಸ್ ಮೂರು ಅಂತ ಬರಿತೀರ. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ಏನು ಬರೀತೀರೋ ಎಕ್ಸ್ ಪ್ಲಸ್ ಮೂರು, ಅದನ್ನು ಸೇಮ್ ಡೈರೆಕ್ಟ್ ಇಲ್ಲಿ ಎಕ್ಸ್ ಪ್ಲಸ್ ಮೂರು ಅಂತ ಬರ್ಕೊಳ್ಳಿ. ಇಲ್ಲಿ ನೋಡಿ, ನಾನು ಇಲ್ಲಿ ಯಾವ ನಂಬರ್ ಖಾಲಿ ಬಿಟ್ಟಿದ್ದೀನಲ್ಲ ಜಾಗ, ಇಲ್ಲೊಂದು ನಂಬರ್ ಬರಬೇಕು. ಯಾವ ನಂಬರ್ನ ಬರೆದ್ರೆ ನನಗೆ ಎರಡು ಎಕ್ಸ್ ಸಿಗ್ತದೆ? ಇದನ್ನು ಇದನ್ನು ಗುಣಿಸಿದಾಗ ನಮಗೆ ಎರಡನ್ನು ಬರೆದಾಗ ನೋಡಿ, ಎರಡು ಇಂಟು ಎಕ್ಸ್ ಯಾವ್ದು ಬರುತ್ತೆ? ಎರಡು ಎಕ್ಸ್. ಎರಡು ಮೂರ್ಲಿ ಯಾವುದಾಗುತ್ತೆ? ಆರಾಗುತ್ತೆ. ಅರ್ಥ ಆಯ್ತಲ್ವ? ಈಗ ನಾನು ಇದು ಎರಡು ಸಲ ಇದೆ, ಯಾವುದು? ಎಕ್ಸ್ ಪ್ಲಸ್ ಮೂರು, ಎಕ್ಸ್ ಪ್ಲಸ್ ಮೂರು, ಇಲ್ಲೊಂದು ಸಲ ಇದೆ, ಇಲ್ಲೊಂದು ಸಲ ಇದೆ. ನಾನು ಅದನ್ನು ಏನು ಮಾಡ್ತೀನಿ, ಒಂದು ಸಲ ಬರಿತೀನಿ, ಎಕ್ಸ್ ಪ್ಲಸ್ ಮೂರು ಅಂತ ಬರಿತೀನಿ. ಇನ್ನು ಬ್ರ್ಯಾಕೆಟಿಂದ ಹೊರಗೆ ಯಾವುದೆಲ್ಲ ಇದೆ? ಎಕ್ಸ್ ಇದೆ ಇಲ್ಲಿ, ಇಲ್ಲಿ ಎರಡಿದೆ, ಎಕ್ಸ್ ಮತ್ತು ಎರಡು. ಎಂತಹ ಎರಡು? ಪ್ಲಸ್ ಎರಡು. ಏನಿಲ್ಲ ಅಂತ ಹೇಳಿದ್ರೆ ಪ್ಲಸ್ ಎರಡು ಅಂತ ಅರ್ಥ. ಆಗ ಅದನ್ನು ಇಲ್ಲಿ ಎಕ್ಸ್ ಪ್ಲಸ್ ಎರಡು ಅಂತ ಬರಿತೀನಿ. ಓಕೆನಾ? ಈಕ್ವಲ್ ಟು ಏನು ಬರಿಬೇಕು? ಝೀರೋ ಬರಿಬೇಕು. ನೋಡಿ ಮಕ್ಕಳೇ, ಎಕ್ಸ್ ಪ್ಲಸ್ ಮೂರು Equal to zero, x equal to ಈ ಪ್ಲಸ್ ಮೂರು ಇದ್ದಿದ್ದು ಈಕ್ವಲ್ ಟಿಂದ ಆಚೆ ಹೋಗುವಾಗ ಏನಾಗುತ್ತೆ? ಮೈನಸ್ ಮೂರಾಗುತ್ತೆ. ಇಲ್ಲಿ ಎಕ್ಸ್ ಪ್ಲಸ್ ಎರಡು ಈಕ್ವಲ್ ಟು ಏನಂತ ಬರಿತೀನಿ? ಸೊನ್ನೆ ಅಂತ ಬರಿತೀನಿ. ಎಕ್ಸ್ ಈಕ್ವಲ್ ಟು ಪ್ಲಸ್ ಎರಡು ಇದ್ದಿದ್ದು ಈಕ್ವಲ್ ಟಿಂದ ಆಚೆ ಹೋದಾಗ ಏನಾಗುತ್ತೆ? ಮೈನಸ್ ಎರಡಾಗುತ್ತೆ. ಅರ್ಥ ಆಯ್ತಲ್ವಾ? ಎರಡು ಪ್ಲಸ್ ಇರೋದ್ರಿಂದ ಮೈನಸ್ ಮೂರು ಮೈನಸ್ ಎರಡು ಬಂತು. ಇದು ಉತ್ತರ. ಈಗ ಇದೇ ಪ್ರಶ್ನೆಯನ್ನು ಸ್ವಲ್ಪ ಚಿಹ್ನೆ ಚೇಂಜ್ ಆದಾಗ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಎರಡನೇ ಕ್ವಶನ್ ಸೇಮ್ ನಂಬರು ಏನಂತ, ಎಕ್ಸ್ ಸ್ಕ್ವಯರ್, ಅಲ್ಲಿ ಎಲ್ಲ ಪ್ಲಸ್ ಇತ್ತು, ಈಗ ಇಲ್ಲಿ ಮೈನಸ್ ಐದು ಎಕ್ಸ್ ಪ್ಲಸ್ ಆರು ಅಂತ ತೊಗೊಂಡಿದ್ದೀನಿ. ಏನು ಮಾಡಿದ್ದೀನಿ? ಇಲ್ಲಿಗೆ ಮೈನಸ್ ಹಾಕಿದ್ದೀನಿ, ಅಲ್ಲಿ ಎಲ್ಲ ಪ್ಲಸ್ ಇತ್ತು. ಈಗ ಸೇಮ್ ಆರು ಇಂಟು ಎಕ್ಸ್ ಸ್ಕ್ವಯರ್ ಏನಂತ ಬರಿತೀರಾ? ಆರು ಎಕ್ಸ್ ಸ್ಕ್ವಯರ್ ಬರಿತೀರಾ. ಅರ್ಥ ಆಯ್ತಲ್ವಾ? ಈಗ ನೀವೇನು ಮಾಡಬೇಕು? ಗುಣಿಸಿದಾಗ ನಿಮಗೆ ಆರು ಬರಬೇಕು, ಕೂಡಿಸಿದಾಗ ಎಷ್ಟು ಬರಬೇಕು? ಇಲ್ಲಿ ಏನಿದೆ? ಕೂಡಿಸೋ ಚಿಹ್ನೆ ಇದೆ. ಕೂಡಿಸಿದಾಗ ನನಗೆ ಎಷ್ಟು ಬರಬೇಕು? ಐದು ಬರಬೇಕು. ಎಂಥ ನಂಬರ್? ನಂಬರ್ ಯಾವುದು ಮಕ್ಕಳೇ? ಮೂರೆರಡಲಿ ಮೂರು ಮತ್ತು ಎರಡು. ಸರಿಯಪ್ಪ, ಮೂರು ಎಕ್ಸ್ ಇಲ್ಲಿ ಎರಡು ಎಕ್ಸ್, ಗುಣಿಸಿದಾಗ ಮೂರೆರಡಲಿ ಆರು ಬರ್ತದೆ. ಮೂರು ಮತ್ತು ಎರಡನ್ನು ಏನು ಮಾಡಬೇಕು ಅಂದ್ಕೊಂಡಿದ್ರೆ ಈ ಚಿಹ್ನೆಯನ್ನು ನೋಡಬೇಕು. ಈ ಚಿಹ್ನೆ ನೋಡಿ ಏನು ಮಾಡಬೇಕು? ಪ್ಲಸ್ ಮಾಡಬೇಕು. ಆಗ ಪ್ಲಸ್ ಮಾಡಬೇಕು. ಆದರೆ ನನಗೆ ಇಲ್ಲಿ ಎಂತ ಬೇಕು? ಮೈನಸ್ ಬೇಕು. ಯೋಚನೆ ಮಾಡ್ತಾ ಇದ್ದಿಲ್ಲ? ಆಗ ನಾನೇನು ಮಾಡಬೇಕು? ಇಲ್ಲಿಗೂ ಮೈನಸ್ ಹಾಕಬೇಕು, ಆಮೇಲೆ ಇದಕ್ಕೂ ಮೈನಸ್ ಹಾಕಬೇಕು. ಎರಡಕ್ಕೂ ನಾನು ಏನು ಮಾಡಬೇಕು? ಮೈನಸ್ ಚಿಹ್ನೆ ಹಾಕಬೇಕು. ನೋಡಿ, ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ ಅಲ್ವಾ? ಇದು ನೀವು ಫಸ್ಟ್ ಕಲ್ತಿರಬೇಕು. ಮೈನಸ್ ಇಂಟು ಮೈನಸ್ ಎರಡು ಸೇಮ್ ಚಿಹ್ನೆ ಇದ್ದಾಗ ಪ್ಲಸ್, ಮೈನಸ್ ಇಂಟು ಪ್ಲಸ್ ಮ ಗುಣಿಸಬೇಕಾದ್ರೆ ಹೀಗೆ minus, plus into minus minus, plus into plus plus. ಇದು ನಿಮಗೆ ಗೊತ್ತಿರಬೇಕು. ಈಗ ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಎರಡು ಮೈನಸ್ ಚಿಹ್ನೆ ಇದ್ದಾಗ ಏನು ಮಾಡಬೇಕು? ಕೂಡಿಸ್ಬೇಕು, ಕಳಿಬೇಕಾ? ಎರಡು ಮೈನಸ್ ಚಿಹ್ನೆ ಇದ್ದಾಗ ಕೂಡಿಸೋದು. ಮೈನಸ್ ಮೂರು ಎರಡು ಮೂರು ಎಕ್ಸ್ ಮೈನಸ್ ಎರಡು ಎಕ್ಸ್ ಅಂದರೆ ಮೈನಸ್ ಐದು ಎಕ್ಸ್ ಆಗುತ್ತೆ. ಆಗ ನೀವು ಇದನ್ನು ಏನು ಮಾಡ್ತೀರಾ? ಎಕ್ಸ್ ಸ್ಕ್ವಯರ್ ಮೈನಸ್ ಈ ಐದು ಎಕ್ಸ್ ಇದೆಯಲ್ಲ ಮಕ್ಕಳೇ, ಇದನ್ನು ಮಾತ್ರ ನಾವು ಯಾವುದರಿಂದ ಚೇಂಜ್ ಮಾಡಬೇಕು? ಮೈನಸ್ ಮೂರು ಎಕ್ಸ್ ಮೈನಸ್ ಎರಡು ಎಕ್ಸ್. ಹತ್ತನೇ ಕ್ಲಾಸ್ ಬಂದರೂ ಕೆಲವರು ಮಕ್ಕಳಿಗೆ ಗೊತ್ತಿಲ್ಲ ಇದು, ಅದಕ್ಕೋಸ್ಕರ ಇದು ನೀವು ಎಂಟನೇ ಕ್ಲಾಸಲ್ಲೇ ಕಲ್ತ್ಕೋಬೇಕು. ಮೈನಸ್ ಮೂರು ಎಕ್ಸ್ ಮೈನಸ್ ಎರಡು ಎಕ್ಸ್ ಪ್ಲಸ್ ಆರು. ಓಕೆನಾ? ಈಗ ನಾವು ಇದನ್ನು ಹೇಗೆ ಬರಿತೀವಿ? ಎಕ್ಸ್ ಸ್ಕ್ವಯರನ್ನು ಎಕ್ಸ್ ಸ್ಕ್ವಯರ್ನ ಇದು ನೀವು ಪೆನ್ಸಿಲಲ್ಲಿ ನಿಮಗೆ ಮಾತ್ರ ಬೇಕು ಬರೆಯೋದು, ಎಕ್ಸಾಮಿಗೆ ಇದು ಅವಶ್ಯಕತೆ ಇಲ್ಲ. ಏನಂತ ಬರಿಬೇಕು? ಎಕ್ಸ್ ಇಂಟು ಎಕ್ಸ್ ಅಂತ ಬರಿಬೇಕು. ಎಕ್ಸ್ ಸ್ಕ್ವಯರನ್ನು ಏನಂತ ಬರಿತೀರಿ? ಎಕ್ಸ್ ಇಂಟು ಎಕ್ಸ್ ಮೈನಸ್ ಮೂರು ಇಂಟು ಎಕ್ಸ್. ಈಗ ಇದರಲ್ಲಿ ಸಾಮಾನ್ಯ ಇರೋದನ್ನು ನಾವು ಮಾರ್ಕ್ ಮಾಡೋಣ. ಯಾವುದನ್ನು ಮಾರ್ಕ್ ಮಾಡ್ತೀವಿ? ಸಾಮಾನ್ಯ ಯಾವುದು? ಇಲ್ಲಿ ಎಕ್ಸ್ ಇದೆ, ಇದನ್ನು ಈ ರೀತಿ ಮಾಡಿದೆ. ಇಲ್ಲಿ ಎಕ್ಸ್ ಇದೆ, ಇದನ್ನು ಈ ರೀತಿ ಬಕ್. ಆಗ ಇದನ್ನು ನಾನು ಹೊರಗೆ ತಗೊಳ್ಳೋದು ಒಂದು ಎಕ್ಸನ್ನು. ಉಳಿಯೋದೇನು? ಎಕ್ಸ್ ಮೈನಸ್ ಮೂರು. ಆಗ ಅದರಲ್ಲಿ ಎಕ್ಸ್ ಮೈನಸ್ ಮೂರು ಅಂತ ಏನು ಹೇಳಿದೆ? ಇಲ್ಲಿ ಏನು ಬರೀತೀರೋ ಅದನ್ನೇ ಇಲ್ಲಿ ಬರೀರಿ, ಎಕ್ಸ್ ಮೈನಸ್ ಮೂರು. ಈಗ ನನಗೆ ಇಲ್ಲಿ ಯಾವ ನಂಬರ್ ಬರೀತೀನೋ ಆಗ ನನಗೆ ಏನು ಮಾಡಬೇಕು? ಗುಣಿಸಿದಾಗ ನನಗೆ ಈ ನಂಬರ್ ಬರಬೇಕು. ಆಗ ಯಾವ ನಂಬರ್ನ ಹಾಕಲಿ? ಮೈನಸ್ ಎರಡನ್ನು ಹಾಕಬೇಕು. ಮೈನಸ್ ಎರಡು ಇಂಟು ಎಕ್ಸ್ ಏನಾಗುತ್ತೆ? ಮೈನಸ್ ಎರಡು ಎಕ್ಸ್. ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಎರಡು ಮೂರು ಆರು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಕ್ವಲ್ ಟು ಏನಂತ ಬರಿತೀರಾ? ಝೀರೋ ಅಂತ ಬರಿತೀರಾ. ಈಗ ಎಕ್ಸ್ ಪ್ಲಸ್ ಈ ಬ್ರ್ಯಾಕೆಟ್ ಎರಡು ಸಲ ರಿಪೀಟ್ ಆಗಿದೆ, ಎಕ್ಸ್ ಮೈನಸ್ ಮೂರು ಎಕ್ಸ್ ಮೈನಸ್ ಮೂರು. ಆಗ ನಾವೇನು ಮಾಡೋಣ, ಒಂದು ಸಲ ಬರೆಯೋಣ. ಎಕ್ಸ್ ಮೈನಸ್ ಮೂರು ಇಂಟು ಏನಂತ ಬ್ರ್ಯಾಕೆಟಿಂದ ಹೊರಗೆ ಯಾವುದಿದೆ, ಬ್ರ್ಯಾಕೆಟಿಂದ ಹೊರಗಿರೋದು ಎಕ್ಸ್ ಮತ್ತು ಮೈನಸ್ ಎರಡು, ಅದನ್ನು ಬರೀರಿ. ಎಕ್ಸ್ ಮೈನಸ್ ಎರಡು ಈಕ್ವಲ್ ಟು ಸೊನ್ನೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಎರಡು ಸಲ ಇರೋ ಎಕ್ಸ್ ಮೈನಸ್ ತ್ರೀಯನ್ನು ಒಂದು ಸಲ ಬರಿತೀರಾ, ಮತ್ತು ಬ್ರ್ಯಾಕೆಟಿಂದ ಹೊರಗಿರುವಂಥ ಎಕ್ಸ್ ಮೈನಸ್ ಟೂ ಅನ್ನು ಒಂದು ಸಲ ಬರಿತೀರಾ. ಈಗ ಎಕ್ಸ್ ಮೈನಸ್ ಮೂರು ಈಕ್ವಲ್ ಟು ಏನಂತ ಬರಿತೀರಾ, ಸೊನ್ನೆ. ಎಕ್ಸ್ ಮೈನಸ್ ಎರಡು ಈಕ್ವಲ್ ಟು ಸೊನ್ನೆ. ಎಕ್ಸ್ ಈಕ್ವಲ್ ಟು ಮೈನಸ್ ಮೂರು ಇದ್ದಿದ್ದು ಏನಾಗುತ್ತೆ, ಪ್ಲಸ್ ಮೂರಾಗುತ್ತೆ. ಎಕ್ಸ್ ಈಕ್ವಲ್ ಟು ಮೈನಸ್ ಎರಡು ಇದ್ದಿದ್ದು ಏನಾಗುತ್ತೆ, ಪ್ಲಸ್ ಎರಡು ಆಗುತ್ತೆ. ಆಗ ಇದು ಬೆಲೆ ಪ್ಲಸ್ ಮೂರು. ಆಗಲೇ ವ್ಯತ್ಯಾಸ ಗೊತ್ತಾಯ್ತಲ್ಲ ಮಕ್ಕಳೇ? ಅಲ್ಲಿ ಆಗ ಎರಡು ಪ್ಲಸ್ ಇದ್ದಾಗ ಹೇಗೆ ಬಂತು, ಎರಡು ಮೈನಸ್ ಇದ್ದಾಗ ಹೇಗೆ ಬರುತ್ತೆ ಅಂತ. ನೆಕ್ಸ್ಟ್ ಲೆಕ್ಕ ಇದನ್ನೇ ನೋಡೋಣ. ಪ್ಲಸ್ ಐದು ಎಕ್ಸ್ ಇಲ್ಲಿಗೆ ಮೈನಸ್ ಅಂತ ಹಾಕಿ ನೋಡೋಣ. ಆಗ ಏನು ಮಾಡುತ್ತೆ, ಈ ಆರು ಇಂಟು ಎಕ್ಸ್ ಸ್ಕ್ವಯರ್ ಏನಾಗುತ್ತೆ, ಆರು ಎಕ್ಸ್ ಸ್ಕ್ವಯರ್ ಆಗುತ್ತೆ. ಈಗ ನಮಗೆ ನನಗೇನು ಬೇಕು ಮಕ್ಕಳೇ, ಐದು ಎಕ್ಸ್ ಬರಬೇಕು. ಗುಣಿಸಿದಾಗ ನನಗೆ ಮೈನಸ್ ಬೇಕು, ಮೈನಸ್ ಇರೋದಿಲ್ಲಿ. ಆಗ ನಾವು ಅರ್ಥ ಮಾಡ್ಕೊಳ್ಳಿ, ಎರಡು ನಂಬರು ನನಗೆ ಕಳೆದಾಗ ಐದು ಬರಬೇಕು, ಗುಣಿಸಿದಾಗ ಆರು ಬರಬೇಕು. ಅರ್ಥ ಆಯ್ತಲ್ಲ? ಎರಡು ನಂಬರ್ನ ಯಾವ್ದನ್ನ ಮೂರು ಮತ್ತು ಆಗಲ್ಲ, ಮೂರು ಎರಡು ಐದು ಬರುತ್ತೆ, ಮೂರೆರಡಲೆ ಆರು ಬರುತ್ತೆ. ಆದರೆ ನನಗೆ ಏನು ಮಾಡಬೇಕಿಲ್ಲಿ, ಕಳಿಬೇಕು. ಮೂರರಿಂದ ಎರಡು ಕಳೆದ್ರೆ ಎಷ್ಟು ಬರುತ್ತೆ, ಒಂದು ಬರುತ್ತೆ. ಆ ನಂಬರ್ ಅಲ್ಲ. ಈಗ ಇದಕ್ಕೆ ಬರುವಾಗ ಆರು ಮತ್ತು ಒಂದಾಗುತ್ತೆ ಮಕ್ಕಳೇ. ಆರೊಂದ್ಲಿ ಆರು, ಇಲ್ಲಿ ಎಕ್ಸ್ ಹಾಕ್ಕೊಳ್ಳಿ, ಇಲ್ಲಿನೂ ಎಕ್ಸ್ ಹಾಕ್ಕೊಳ್ಳಿ. ಆದರೆ ನನಗೆ ಎಂಥ ಎಕ್ಸ್ ಬರ್ತದೆ, ಗುಣಿಸಿದಾಗ ಮೈನಸ್ ಬರಬೇಕು. ಇಲ್ಲಿ ನನಗೆ ಎಂತ ಇದೆ, ಪ್ಲಸ್ ಇದೆ. ಆಗ ನಾನು ದೊಡ್ಡ ಸಂಖ್ಯೆ ಹಿಂದೆ ಪ್ಲಸ್ ಹಾಕ್ಕೊಳ್ತೀನಿ, ಚಿಕ್ಕ ಸಂಖ್ಯೆ ಹಿಂದೆ ಮೈನಸ್ ಹಾಕ್ತೀನಿ. ಆರರಿಂದ ಒಂದು ಕಳೆದ್ರೆ ಎಷ್ಟು ಬಂತು, ಐದು ಎಕ್ಸ್. ಎಂಥ ಎಕ್ಸ್, ಪ್ಲಸ್ ಐದು ಎಕ್ಸ್. ಆಗ ಇದನ್ನು ಬರೀರಿ. ಈಗ ಎಕ್ಸ್ ಸ್ಕ್ವಯರ್ ಪ್ಲಸ್ ಆರು ಎಕ್ಸ್ ಮೈನಸ್ ಒಂದು ಎಕ್ಸ್ ಅಲ್ವಾ, ಈ ಐದು ಎಕ್ಸ್ ಬದಲಿಗೆ ಆರು ಎಕ್ಸ್ ಮೈನಸ್ ಒಂದು ಎಕ್ಸ್ ಮೈನಸ್ ಆರು ಅಂತ ಬರಿತೀರ. ಅರ್ಥ ಆಯ್ತಲ್ಲ ಯಾಕೆ ಆರು ಮತ್ತು ಒಂದು ಐ ಮೂರು ಮತ್ತು ಎರಡು ಅಲ್ಲ ಅಂತ ಹೇಳಿದ್ರೆ ಮೂರೆರಡ್ಲಿ ಆರು ಮೈನಸ್ ಮಾಡಬೇಕು, ಇಲ್ಲಿ ನಂಬರ್ನ ಮೈನಸ್ ಮಾಡಬೇಕು. ಆರರಿಂದ ಒಂದು ಮೈನಸ್ ಮಾಡಿದ್ರೇ ನನಗೆ ಐದು ಸಿಗೋದು. ಮತ್ತು ಇಲ್ಲಿ ಪ್ಲಸ್ ಐದು ಬೇಕಾಗಿರೋದ್ರಿಂದ ದೊಡ್ಡ ನಂಬರ್ ಹಿಂದೆ ಪ್ಲಸ್ ಹಾಕ್ಕೊಳ್ತೀನಿ, ಚಿಕ್ಕ ನಂಬರ್ ಹಿಂದೆ ಮೈನಸ್ ಹಾಕ್ಕೊಳ್ತೀನಿ. ಪ್ಲಸ್ ಇಂಟು ಮೈನಸ್ ಮೈನಸ್ ಬಂದೇ ಬರುತ್ತೆ. ಆರೊಂದಲೇ ಆರು ಸಿಗುತ್ತೆ, X into X X square ಸಿಗುತ್ತೆ. ಆರು ಎಕ್ಸಿಂದ ಒಂದು ಎಕ್ಸ್ ಕಳೆದಾಗ ಐದು ಎಕ್ಸ್ ಬರುತ್ತೆ, ಇದು ಬರುತ್ತೆ. ಈಗ ನಾನೇನು ಮಾಡಬೇಕು, ಇದನ್ನು ಎಕ್ಸ್ ಸ್ಕ್ವಯರನ್ನು ನಮಗೆ ಮಾತ್ರ ಗೊತ್ತಾಗುವಂಗೆ ಎಕ್ಸ್ ಇಂಟು ಎಕ್ಸ್ ಅಂತ ಬರಿತೀರಾ, ಪ್ಲಸ್ ಆರು ಇಂಟು ಎಕ್ಸ್ ಅಂತ ಬರಿತೀರಾ. ಇಲ್ಲಿ ಕಾಮನ್ ಸಾಮಾನ್ಯ ಯಾವುದು, ಈ ಎಕ್ಸು ಮತ್ತು ಇಲ್ಲಿ ಈ ಎಕ್ಸ್ ಕಾಮನ್. ಆಗ ಅದನ್ನು ಏನು ಮಾಡಬೇಕು, ಹೊರಗೆ ತೆಗಿಬೇಕು. ಉಳ್ಕೊಳ್ಳೋದೇನು, ಎಕ್ಸ್ ಪ್ಲಸ್ ಆರು. ಇದಿಷ್ಟು ಬರೆದಾದ ತಕ್ಷಣ ಏನು ಮಾಡಬೇಕು, ಇಲ್ಲಿ ಎಕ್ಸ್ ಪ್ಲಸ್ ಆರು, ಇಲ್ಲಿ ಯಾವ ನಂಬರ್ ಬರಿಬೇಕು ಮಕ್ಕಳೇ, ಎಕ್ಸ್ ಪ್ಲಸ್ ಆರು ಅಂತ ಬರೆದ್ರಿ. ಇಲ್ಲಿ ಮೈನಸ್ ಒಂದು ಎಕ್ಸ್ ಬರಬೇಕಂದ್ರೆ ಈ ಎಕ್ಸನ್ನು ಯಾವುದರಿಂದ ಮಲ್ ಗುಣಿಸ್ಬೇಕು, ಮೈನಸ್ ಒಂದರಿಂದ. ಮೈನಸ್ ಒಂದು ಇಂಟು ಎಕ್ಸ್ ಮೈನಸ್ ಒಂದು ಎಕ್ಸಾ, ಮೈನಸ್ ಇಂಟು ಪ್ಲಸ್ ಮೈನಸ್ ಒಂದಾರ್ಲಿ ಆರು, ಕರೆಕ್ಟ್ ಬರುತ್ತಲ್ಲ. ಈಗ ಬ್ರ್ಯಾಕೆಟ್ ಎರಡು ಸಲ ಬಂದಿದ್ದು ಯಾವುದು ರಿಪೀಟ್ ಆಗಿದೆ ನೋಡಿ, ಎಕ್ಸ್ ಪ್ಲಸ್ ಆರು ಎಕ್ಸ್ ಪ್ಲಸ್ ಆರು ರಿಪೀಟ್ ಆಗಿದೆ. ಆಗ ನಾವು ಎಷ್ಟು ಸಲ ಬರಿಬೇಕು, ಒಂದು ಸಲ ಬರಿಬೇಕು ಎಕ್ಸ್ ಪ್ಲಸ್ ಆರು. ಇನ್ನೊಂದೇನು, ಎಕ್ಸ್ ಮೈನಸ್ ಒಂದು ಈಕ್ವಲ್ ಟು ಏನು ಬರಿತೀವಿ, ಸೊನ್ನೆ. ಆಗ ಎಕ್ಸ್ ಪ್ಲಸ್ ಆರು ಈಕ್ವಲ್ ಟು ಸೊನ್ನೆ, ಎಕ್ಸ್ ಮೈನಸ್ ಒಂದು ಈಕ್ವಲ್ ಟು ಸೊನ್ನೆ, ಎಕ್ಸ್ ಈಕ್ವಲ್ ಟು ಪ್ಲಸ್ ಆರು ಇದ್ದಿದ್ದು ಆಚೆಗೆ ಹೋಗುವಾಗ ಮೈನಸ್ ಆರು ಆಗುತ್ತೆ, ಎಕ್ಸ್ ಮೈನಸ್ ಒಂದು ಇದ್ದು ಆಚೆಗೆ ಹೋಗುವಾಗ ಪ್ಲಸ್ ಒಂದಾಗುತ್ತೆ. ಇದು ಆನ್ಸರ್. ಓಕೆನಾ? ನೆಕ್ಸ್ಟ್ ಮೈನಸ್ ಐದು ಎಕ್ಸ್ ಆಯಿತು, ಮೂರನೇ ಲೆಕ್ಕದಲ್ಲಿ ಮೈನಸ್ ಆರು ಆಯಿತು, ನಾಲ್ಕನೇ ಲೆಕ್ಕದಲ್ಲಿ ಎರಡು ಕಡೆನೂ ಮೈನಸ್ ಹಾಕಿದ್ದೀನಿ, ಇಲ್ಲೂ ಮೈನಸ್ ಹಾಕಿದ್ದೀನಿ, ಇಲ್ಲೂ ಮೈನಸ್ ಹಾಕಿದ್ದೀನಿ. ಈಗ ಮೊದಲನೇ ಥರ ಏನು ಮಾಡ್ತೀರಾ? ಮೊದಲ ಪದ ಮತ್ತು ಕೊನೆಯ ಪದ ಆರು ಇಂಟು ಎಕ್ಸ್ ಸ್ಕ್ವಯರ್ ಏನಾಗುತ್ತೆ? ಆರು ಎಕ್ಸ್ ಸ್ಕ್ವಯರ್ ಆಗುತ್ತೆ. ಎಂಥ ಆರು ಎಕ್ಸ್ ಸ್ಕ್ವಯರ್? ಮೈನಸ್ ಆರು ಎಕ್ಸ್ ಎಕ್ಸ್ ಸ್ಕ್ವಯರ್. ಈಗ ಇದನ್ನು ಏನು ಮಾಡಬೇಕು ನೀವು? ಸ್ಪ್ಲಿಟ್ ಮಾಡಬೇಕು. ಹೇಗೆ ಸ್ಪ್ಲಿಟ್ ಮಾಡ್ತೀರಾ? ಇಲ್ಲಿ ಐದು ಎಕ್ಸ್ ಬರಬೇಕು. ಐದು ಅಂತ ಹೇಳಿದ್ರೆ ನೋಡಿ ಯಾವ ನಂಬರ್ ಅಂತ ಈಗ ಸರ್ಚ್ ಹುಡುಕ್ಬೇಕು ನೀವು. ಮೂರೆರಡಲಿ ಆರು ಕರೆಕ್ಟ್ ಬರುತ್ತೆ. ಮೈನಸ್ ಮೂರು ಮೈನಸ್ ಎರಡು ನೋಡೋಣ, ಮಾಡಿ ನೋಡಿ. ಮೈನಸ್ ಮೂರು ಮೈನಸ್ ಎರಡು ಅಲ್ವಾ? ಹಾಂ, ಇಲ್ಲಿ ಎಕ್ಸ್ ಇಲ್ಲಿ ಎಕ್ಸ್ ಬರ್ತದೆ ಮೇಡಮ್. ಕೂಡಿಸಿದಾಗ ಇಲ್ಲಿ ಏನಂತ ಕೊಟ್ಟಿದ್ದಾರೆ? ಕಳಿಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನಂತ, ಈ ಚಿಹ್ನೆ ಇಂಪಾರ್ಟೆಂಟ್ ನೋಡಿ. ಈ ಲೆಕ್ಕದಲ್ಲಿ ನೋಡಿ, ಇಲ್ಲಿ ಇಲ್ಲಿ ಏನಂತ ಕೊಟ್ಟಿದ್ದಾರೆ? ಕಳಿಬೇಕು ಅಂತ ಕೊಟ್ಟಿದ್ದಾರೆ. ಮೈನಸ್ ಇರೋದಲ್ವ ಇಲ್ಲಿ, ಆಗ ಕಳಿಬೇಕು ಅಂತ. ಆಗ ಆರರಿಂದ ಒಂದನ್ನು ನಾವು ಕಳೆದಿದ್ದಲ್ವಾ. ನೆಕ್ಸ್ಟು ಇದರಲ್ಲಿ ನೋಡಿ ಏನಂತ ಕೊಟ್ಟಿದ್ದಾರೆ? ಕೂಡಿಸ್ಬೇಕು ಅಂತ. ಆಗ ಮೈನಸ್ ಮೂರು ಮೈನಸ್ ಎರಡು ಒಂದೇ ಥರದ ಚಿಹ್ನೆ ಇದ್ದಾಗ ಕೂಡಿಸ್ತೀವಿ. ಇಲ್ಲಿ ಕೂಡಿಸಿತ್ತಾನೆ ನಾವು ಮಾಡಿರೋದು. ನೆಕ್ಸ್ಟ್ ಫಸ್ಟ್ ಒನಲ್ಲಿ ನೋಡಿ, ಇಲ್ಲಿ ಇಲ್ಲಿ ಏನು ಮಾಡಬೇಕು ಅಂತ ಕೊಟ್ಟಿದ್ದಾರೆ? ಪ್ಲಸ್ ಮಾಡಬೇಕು. ಇದೆರಡನ್ನು ನಾವೇನು ಮಾಡಿದ್ವಿ? ಪ್ಲಸ್ ತಾನೇ ಮಾಡಿದ್ದು. ಈಗ ಇಲ್ಲಿ ಬಂದಾಗ, ಈ ಲೆಕ್ಕಕ್ಕೆ ಬಂದಾಗ ಏನು ಮಾಡಬೇಕು ನಾವು? ಮೈನಸ್ ಮಾಡಬೇಕು. ಆಗ ಈ ನಂಬರ್ ಅಲ್ಲ, ಆಗ ನಾವು ಯಾವುದನ್ನು ತೊಗೊಳ್ಬೇಕು? ಹಾಗೆ ನೀವು ವೆರಿಫೈ ಮಾಡಿ ಇಟ್ಕೋಬೇಕು ಮಕ್ಕಳೇ, ಇಲ್ಲದಿದ್ದರೆ ನಿಮ್ಮ ತಪ್ಪಾಗೋಗುತ್ತೆ, ಆಯಿತಾ? ಈಗ ಏನು ಬರಿಬೇಕು ನಾನು? ಆರು ಮತ್ತು ಒಂದನ್ನು ತೊಗೋಬೇಕು. ಏನು ಮಾಡಬೇಕು? ಕಳಿಬೇಕು. ಆರರಿಂದ ಒಂದನ್ನು ಕಳೆದ್ರೆ ಐದು ಬರ್ತದೆ. ಆರು ಒಂದ್ಲಿ ಆರು. ಯಾವುದಕ್ಕೆ ಮೈನಸ್ ಹಾಕೋದು ಅದು ಇಂಪಾರ್ಟೆಂಟ್ ನೋಡಿ. ಇಲ್ಲಿ ಮೈನಸ್ ಐದು ಎಕ್ಸ್ ಬೇಕು. ಆಗ ನಾನು ದೊಡ್ಡ ಸಂಖ್ಯೆ ಹಿಂದೆ ಮೈನಸ್ ಹಾಕಬೇಕು, ಅರ್ಥ ಆಯ್ತಲ್ವಾ? ಆಗ ನನಗೆ ಆರರಿಂದ ಒಂದನ್ನು ಮೈನಸ್ ಮಾಡಿದಾಗ ನನಗೆ ಮೈನಸ್ ಐದು ಎಕ್ಸ್, ಯಾಕಂದ್ರೆ ನೋಡಿ ಮೈನಸ್ ಆರು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಅಂತಿದ್ರೆ ಆರರಿಂದ ಒಂದು ಕಳೆದ್ರೆ ಐದು ಎಕ್ಸ್. ಯಾವ ಚಿಹ್ನೆ ಹಾಕ್ತೀರಾ? ದೊಡ್ಡ ಸಂಖ್ಯೆಯ ಹಿಂದೆ. ಯಾವ ದೊಡ್ಡ ಸಂಖ್ಯೆ? ಈ ಆರ್ ಎಕ್ಸ್. ಆರ್ ಎಕ್ಸ್ನ ಹಿಂದೆ ಯಾವ ಚಿಹ್ನೆ ಇದೆ? ಮೈನಸ್ ಇದೆ, ಅದನ್ನು ಹಾಕ್ತೀರಾ, ಅರ್ಥ ಆಯ್ತಲ್ವಾ? ಅದಕ್ಕೆ ನಾನು ಮೈನಸ್ ಆರು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಅಂತ ತೊಗೊಳ್ಳೋದು. ಆಗ ಐದು ಎಕ್ಸ್ ಇದ್ದ ಜಾಗದಲ್ಲಿ ಏನು ಬರಿಬೇಕು ನಾನು? ಎಕ್ಸ್ ಸ್ಕ್ವಯರ್ ಮೈನಸ್ ಆರು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಮೈನಸ್ ಆರು ಅಂತ ಬರೀತೀರ. ಈಗ ಇಲ್ಲಿ ಸಾಮಾನ್ಯ ಗೊತ್ತಿದೆ ನಿಮಗೆ, ಎಕ್ಸ್ ಇಂಟು ಎಕ್ಸ್ ಅಂತ ಬರ್ಕೊಳ್ತೀರಿ. ಇದು ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ಬರ್ಕೊಳ್ಳಿ, ಇಲ್ಲದಿದ್ದರೆ ನೀವು ಕಾಮನ್ ತೆಗೆಯೋದನ್ನ ಕಲ್ತಿದ್ದೀರಾ ಅಂದರೆ ಇದನ್ನು ಕಾಮನ್ ತೆಗೆಯೋ ಎರಡು ಮೂರು ಲೆಕ್ಕ ಮಾಡಿ ಆಗೋಷ್ಟೊಳಗೆ ನಿಮಗೆ ಬಂದುಬಿಡುತ್ತೆ. ಈಗ ಇದು ಕಾಮನ್ ಎಕ್ಸ್, ಎಕ್ಸ್ ಇಂಟು ಉಳಿದಿರೋದು ಎಕ್ಸ್ ಮೈನಸ್ ಆರು. ಇಲ್ಲಿ ಏನು ಬರೀತೀರೋ ಸೇಮನ್ನು ನೀವೇನು ಮಾಡಿ ಪುನಃ ಬರೀರಿ, ಎಕ್ಸ್ ಮೈನಸ್ ಆರು. ನನಗೆ ಇಲ್ಲಿ ಬರಬೇಕಾಗಿದ್ದು ಒಂದು ಎಕ್ಸ್, ಆಗ ಇದನ್ನು ಯಾವುದರಿಂದ ಪ್ಲಸ್ ಪ್ಲಸ್ ಒಂದು ಎಕ್ಸ್, ಒಂದು ಇಂಟು ಎಕ್ಸ್ ಒಂದು ಎಕ್ಸ್ ಬರ್ತದೆ, ಒಂದು into my plus into minus minus ಒಂದು ಆರ್ಲಿ ಆರು. ಈಗ ಈಕ್ವಲ್ ಟು ಏನಂತ ಬರೀತೀರಾ? ಝೀರೋ. ಇಲ್ಲಿ ಎರಡು ಸಲ ರಿಪೀಟ್ ಆಗಿದೆ ಅಲ್ವಾ? ಯಾವುದು? ಎಕ್ಸ್ ಮೈನಸ್ ಆರು ಎಕ್ಸ್ ಮೈನಸ್ ಆರು. ಏನು ಮಾಡಬೇಕು ನಾವು? ಒಂದು ಸಲ ಬರಿಬೇಕು ಎಕ್ಸ್ ಮೈನಸ್ ಆರು ಇಂಟು ಉಳ್ಕೊಳ್ಳೋದು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಸೊನ್ನೆ.
ಎಕ್ಸ್ ಮೈನಸ್ ಆರು ಈಕ್ವಲ್ ಟು ಸೊನ್ನೆ ಅಂತ ಬರೀತೀರಾ. ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಸೊನ್ನೆ. ಆಗ ಎಕ್ಸ್ ಈಕ್ವಲ್ ಟು ಮೈನಸ್ ಆರು ಇದ್ದಿದ್ದೇನಾಗುತ್ತೆ? ಪ್ಲಸ್ ಆರು ಆಗುತ್ತೆ. X is equal to plus ಒಂದು ಇದ್ದಿದ್ದೇನಾಗುತ್ತೆ? ಮೈನಸ್ ಒಂದಾಗುತ್ತೆ. ಈಸಿ ಇದೆಯಲ್ವ ಮಕ್ಕಳೇ? ಇದೇ ಥರ ಒಂದು ಎರಡು ಮೂರು ಪ್ರಾಬ್ಲಮ್ಸನ್ನು ಟ್ರೈ ಮಾಡಿ. ಇದು ನಿಮಗೆ ಹೋಮ್ವರ್ಕ್, ನೀವು ಮಾಡಿ ಪ್ರಾಕ್ಟೀಸ್ ಮಾಡಬೇಕಾಗಿರೋದು. ಇದನ್ನು ಗುಣಿಸಿದಾಗ ಎಷ್ಟು ಬರಬೇಕು ನಮಗೆ? ಹದಿನಾರು ಬರಬೇಕು. ಎಂಥ ಹದಿನಾರು? ಮೈನಸ್ ಹದಿನಾರು. ಇಲ್ಲಿ ಮೈನಸ್ ಇದೆ, ಮೈನಸ್ ಹದಿನಾರು ಬರಬೇಕು. ಕೂಡಿಸಿದಾಗ ನಮಗೆ ಎಷ್ಟು, ಕೂಡಿಸಿದಾಗನ ಏನು ಮಾಡಬೇಕು? ಇಲ್ಲಿರೋದು ಇಲ್ಲಿರೋದು ಕಳಿಯೋ ಚಿಹ್ನೆ. ಆಗ ಕಳೆದಾಗ ಎರಡು ನಂಬರ್ನ ಕಳೆದಾಗ ನನಗೆ ಎಷ್ಟು ಬರಬೇಕು? ಆರು ಬರಬೇಕು. ಗುಣಿಸಿದಾಗ ಹದಿನಾರು ಬರಬೇಕು. ಯಾವುದು? ಎಂಟೆರಡ್ಲಿ ಹದಿನಾರು. ಯಾವುದಕ್ಕೆ ಹದಿನಾರು? ಎಂತಹ ಆರು ಪಿ ಬೇಕು ನನಗೆ? ಪ್ಲಸ್ ಬೇಕು. ಆಗ ಪ್ಲಸ್ ಹಾಕ್ತೀನಿ, ಇನ್ನು ಇದಕ್ಕೆ ಮೈನಸ್ ಹಾಕ್ತೀನಿ, ಯಾಕೆ ಕಳಿಬೇಕಾಗಿರೋದಲ್ವ? ಪ್ಲಸ್ ಎಂಟು ಪಿ ಮೈನಸ್ ಎರಡು ಪಿ. ಈಗ ಹದಿನಾ ಇದು ಇದನ್ನು ಲೆಕ್ಕ ನೆಕ್ಸ್ಟ್ ಇನ್ನು ನೀವು ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ. ಸಿಕ್ಸ್ ಪಿ ಬ ಜಾಗದಲ್ಲಿ ಇದನ್ನು ಬರೆದು ನೀವು ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ. ಈಗ ಇದಕ್ಕೆ ಹಿಂಟ್ ಹೇಳ್ತೀನಿ. ಹನ್ನೆರಡು ಇಂಟು ಎಕ್ಸ್ ಸ್ಕ್ವಯರ್ ಏನಾಗುತ್ತೆ? ಪ್ಲಸ್ ಹನ್ನೆರಡು ಎಕ್ಸ್ ಸ್ಕ್ವಯರ್. ಇಲ್ಲಿ ಪ್ಲಸ್ ಇರೋದ್ರಿಂದ ಪ್ಲಸ್ ಹನ್ನೆರಡು ಎಕ್ಸ್ ಸ್ಕ್ವಯರ್. ಆಗ ನೀವೇನು ಮಾಡಬೇಕು? ಕೂಡಿಸ್ಬೇಕು. ಕೂಡಿಸಿದಾಗ ನಿಮಗೆ ಮೈನಸ್ ಏಳು ಎಕ್ಸ್ ಸಿಗ್ತದೆ. ಗುಣಿಸಿದಾಗ ಪ್ಲಸ್ ಹನ್ನೆರಡು, ಯಾವುದು? ಮೈನಸ್ ಏಳು ಎಕ್ಸ್ ಬರ್ತದೆ. ಮೈನಸ್ ಇಂಟು ಮೈನಸ್ ಗುಣಿಸಿದಾಗ ಪ್ಲಸ್ ಆಗುತ್ತೆ. ನಾಲ್ಕು ಮೂರಲಿ ಹನ್ನೆರಡು ಎಕ್ಸ್ ಸ್ಕ್ವಯರ್ ಆಗುತ್ತೆ. ಆಗ ಇದ್ರದ್ದು ಏನು ಅಂತ ಆನ್ಸರ್ ಗೊತ್ತಾಯಿತು. ಈ ಟೈಮಲ್ಲಿ ಇಲ್ಲಿ ಹತ್ತು ಇಂಟು ಎಕ್ಸ್ ಸ್ಕ್ವಯರ್ ಏನಾಗುತ್ತೆ? ಹತ್ತು ಎಕ್ಸ್ ಸ್ಕ್ವಯರ್ ಆಗುತ್ತೆ. ಹತ್ತು ಎಕ್ಸ್ ಸ್ಕ್ವಯರ್ ಅಂತ ಹೇಳಿದ್ರೆ ನನಗೆ ಕೂಡಿಸಿದಾಗ ಏಳು ಬರಬೇಕು. ಇಲ್ಲಿ ಕೂಡಿಸೋ ಚಿಹ್ನೆ ಇದೆ, ಏಳು ಬರಬೇಕು. ಗುಣಿಸಿದಾಗ ಹತ್ತು ಬರಬೇಕು. ಯಾವುದು? ಐದು ಮತ್ತು ಐದು ಎಕ್ಸ್ ಮತ್ತು ಎರಡು ಎಕ್ಸ್. ಐದು ಎರಡಲಿ ಹತ್ತು, ಐದು ಮತ್ತು ಎರಡನ್ನು ಕೂಡಿಸಿದಾಗ ಏಳು. ಓಕೆನಾ? ಇಲ್ಲಿ ಎರಡಕ್ಕೂ ಪ್ಲಸ್, ಯಾಕೆಂದರೆ ಪ್ಲಸ್ ಪ್ಲಸ್ ಬಂದರೆ ನಮಗೆ ಚೊನ್ ತಿಂದರೆ ಚಿಂತೆನೇ ಇಲ್ಲ, ಪ್ಲಸ್ ಪ್ಲಸ್ ಅಂತ ಹಾಕ್ಬಿಡ್ತೀರ. ಈಗ ಮೈನಸ್ ಆರು ಇಂಟು ಎಕ್ಸ್ ಸ್ಕ್ವಯರ್ ಏನಾಗುತ್ತೆ? ಆರು ಎಕ್ಸ್ ಸ್ಕ್ವಯರ್. ಈಗ ಇದನ್ನು ಏನು ಮಾಡಬೇಕು? ಎಷ್ಟು ಬರಬೇಕು ನನಗೆ? ಒಂದು ಎಕ್ಸ್ ಬರಬೇಕು. ಆಗ ಯಾವುದು? ಮೂರೆರಡ್ಲಿ ಆರು, ಮೂರು ಎರಡು. ಇಲ್ಲಿ ಪ್ಲಸ್ ಒಂದು ಎಕ್ಸ್ ಬರಬೇಕು. ಆಗ ದೊಡ್ಡ ಸಂಖ್ಯೆಯಿಂದ ಪ್ಲಸ್ ಹಾಕ್ತೀನಿ, ಮೂರು ಎಕ್ಸ್ ಪ್ಲಸ್ ಎರಡು ಮೈನಸ್ ಇದು ಎರಡು ಎಕ್ಸ್. ಮೂರೆರಡ್ಲಿ ಆರು, ಮೂರರಿಂದ ಎರಡು ಕಳೆದ್ರೆ ಒಂದು ಎಕ್ಸ್ ಬರ್ತದೆ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಇದು ನಲವತ್ತೈದು, ಎಲ್ಲಿ ಎರಡು ಕಡೆಯೂ ಮೈನಸ್ ಇದೆ, ಇದು ಮೈನಸ್ ನಲವತ್ತೈದು ಎಕ್ಸ್ ಸ್ಕ್ವಯರ್. ಈಗ ಏನು ಮಾಡಬೇಕು? ಕಳಿಬೇಕು. ಇಲ್ಲಿರೋ ಚಿಹ್ನೆ ಏನು? ಕಳಿಯೋದು. ಕಳಿಬೇಕು ಅಂತ ಹೇಳಿದ್ರೆ ಒಂಬತ್ತು, ಒಂಬತ್ತೈದ್ಲಿ ನಲವತ್ತೈದು, ಒಂಬತ್ತರಿಂದ ಐದು ಕಳೆದ್ರೆ ನಾಲ್ಕು ಬರ್ತದೆ ಅಲ್ವಾ? ಇಲ್ಲಿ ಎಕ್ಸ್, ಇಲ್ಲಿ ಎಕ್ಸ್. ಯಾವುದಕ್ಕೆ ನಾನು ಮೈನಸ್ ಹಾಕಬೇಕು? ಇಲ್ಲಿ ದೊಡ್ಡ ಸಂಖ್ಯೆಯಿಂದ ಮೈನಸ್ ಹಾಕಿದ್ರೆ ನನಗೆ ಮೈನಸ್ ನಾಲ್ಕು ಸಿಗುತ್ತೆ. ಒಂಬತ್ತರಿಂದ ಐದು ಕಳೆದ್ರೆ ಇದಕ್ಕೆ ಪ್ಲಸ್ ಹಾಕಬೇಕು, ಒಂಬತ್ತರಿಂದ ಐದು ಕಳೆದ್ರೆ ನಾಲ್ಕು ಸಿಗ್ತದೆ. ಸೊ ಇದನ್ನು ಕರೆಕ್ಟಾಗಿ ಬಿಡಿಸಿ ನೀವು ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ. ಪ್ರಾಕ್ಟೀಸ್ ಮಾಡಿ ಈ ಥರ ಲೆಕ್ಕಗಳನ್ನ, ಯಾಕೆಂದರೆ ಇದು ಟೆಂತ್ ಸ್ಟ್ಯಾಂಡರ್ಡ್ಗೂ ಟೆಂತ್ ಸ್ಟ್ಯಾಂಡರ್ಡ್ ಕಳೆದು ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಬರಿಬೇಕಾದ್ರೂ ಲೆಕ್ಕದೊಳಗೊಂದು ಲೆಕ್ಕ ಇದು ಮಾಡಬೇಕಾಗುತ್ತೆ. ಸೊ ಇದನ್ನು ಕಲ್ತಿರ್ಬೇಕು, ಇದೆಲ್ಲ ಬೇಸಿಕ್ ಥಿಂಗ್ಸು.